Hi friends, welcome to my channel. ನಾವಿವತ್ತು ಚಳ್ಳಕೆರೆಗೆ ಕೇವಲ 8ರಿಂದ 10 ಕಿಲೋಮೀಟರ್ ದೂರದಲ್ಲಿದ್ದೀವಿ. ನೋಡಿ, ನಿಮಗೆ ಸರ್ವಿಸ್ ರೋಡ್, ತಾರ್ ರೋಡ್ ಕಾಣಿಸ್ತಾ ಇದೆ. ಇಲ್ಲಿಂದ ನಾವು ಈ ಜಮೀನೊಳಗೆ ಎಂಟ್ರಿ ಆಗ್ತಾ ಇದ್ದೀವಿ. ನೋಡಿ, ಇಲ್ಲಿಂದ ಅಂದರೆ ಈ ತೋಟನ ಒಂದು 5-6 ವರ್ಷದಿಂದ ಯಾವುದೇ ರೀತಿ ಉಳುಮೆ ಮಾಡೋದಕ್ಕೆ ಹೋಗಿಲ್ಲ. ಆದ್ದರಿಂದ ಈ ಸ್ಥಿತಿಯಲ್ಲಿದೆ ಈ ಜಮೀನು. ನೋಡಿ, ಈಗಾಗಲೇ ಒಂದು 5ರಿಂದ 10ರವರೆಗೂ ಒಂದು ಹುಣಸೆ ಗಿಡ ಇದ್ದಾವೆ. ಅಂದರೆ ಅದರಿಂದನೇ ವಾರ್ಷಿಕ ಆದಾಯ ಹೆಚ್ಚು ಕಮ್ಮಿ ಒಂದು 50-70 ಸಾವಿರ, 1 ಲಕ್ಷದವರೆಗಂತೂ ಅಂದಾಜು ಇದ್ದೇ ಇರುತ್ತೆ. ನೋಡಿ, ನಿಮ್ಗೆ ಕಾಣಿಸ್ತಾ ಇದೆ. ಇಲ್ಲಿಂದ ನಾವು ಒಳಗೆ ಎಂಟ್ರ್ ಆಗ್ತಾ ಇದ್ವಿ. ಇವೆಲ್ಲ ಹುಣಸೆ ಮರನೇ. ನಿಮ್ಗೆ ಅಲ್ಲಿ ಕಾಣಿಸ್ತಾ ಇರ್ಬೋದು ಬೋರ್ವೆಲ್. ಸ್ನೇಹಿತರ, ಪಕ್ಕದಲ್ಲಿ ಈಗಾಗಲೇ ನಿಮಗೆ ಬೆಳೆನ ಇಟ್ಟಿದ್ದಾರೆ, ಈರುಳ್ಳಿ ಬೆಳೆ. ಪಕ್ಕದಲ್ಲಿ ಜಮೀನು ಇರೋಂಥದ್ದು. ಇವರು ಕಾರಣಾಂತರಗಳಿಂದ, ಕೆಲವು ಕಾರಣಗಳಿಂದ ಇದನ್ನ ಉಳುಮೆ ಮಾಡೋದನ್ನ ಕೈ ಬಿಟ್ಟಿದ್ದಾರೆ. ಅಷ್ಟು ಬಿಟ್ಟರೆ ಇಲ್ಲಿ ನೀರಿನ ಫೋರ್ಸ್ ಆಗಲಿ ಯಾವುದೇ ಕಾರಣಕ್ಕೂ ಕಮ್ಮಿ ಇಲ್ಲ. ನೀವು ಸ್ಥಳದಲ್ಲಿ ಬಂದು ಒಂದು ಸರಿ ಪರಿಶೀಲನೆ ಮಾಡಿ ಬೇಕಾದ್ರೆ ಈ ಜಮೀನು ಖರೀದಿಸ್ಗೆ ಮುಂದೆ ಬೀಳಿ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಜೊತೆಗೆ ಈಗ ನಿಮಗೆ ಬೋರ್ವೆಲ್ ಅಂತೂ ಈ ಒಂದು ಜಮೀನಲ್ಲಿ ಒಂದು ಬೋರ್ವೆಲ್ ಇದೆ. ಇನ್ನು ವಿದ್ಯುತ್ತಕ್ಕೆ ಕಂಬಕ್ಕಿನ್ನ ಚಿಂತೆ ಮಾಡೋಂಥ ಅವಶ್ಯಕತೆ ಇಲ್ಲ. ಈಗ ಆಲ್ರೆಡಿ ನಾನು ನಿಮ್ಗೆ ಹೇಳಿದೆ, ಆರಂಭದಲ್ಲೇ ಹೇಳಿದೆ ಸ್ನೇಹಿತರೆ, ಈ ಜಮೀನನ್ನು ಈಗಾಗಲೇ ಹಿಂದೆ ತೋಟ ಮಾಡಿದ್ರು. ಆದರೆ ಕೆಲವು ಕಾರಣಗಳು, ಅವರ ವೈಯಕ್ತಿಕ ಕಾರಣಗಳಿದ್ದರೆ ಇರ್ಬೋದು, ಅದರಿಂದ ಬೆಳೆ ಇಡೋದನ್ನ ಅಂದರೆ ಇದನ್ನು ಉಳುಮೆ ಮಾಡೋದನ್ನ ಬಿಟ್ಟಿದ್ದಾರೆ. ಈ ಸ್ಥಿತಿಯಲ್ಲಿ ಈ ಜಮೀನು ತಯಾರಾಗಿದೆ. ಈಗ ನೋಡ್ರಿ, ನಿಮಗೆ 1 2 3 4 5 6 ಒಂದು 7 ಅಂದ್ಕೊಳ್ಳೋಣ. 7 7 ಅಂದರೆ 1ರಿಂದ ಒಂದು 10 ಹುಣಸೆ ಗಿಡ ಅಂತೂ ಖಂಡಿತವಾಗ್ಲೂ ಈ ಜಮೀನಲ್ಲಿದೆ. ಅದು ಬಿಟ್ಟುಬಿಟ್ಟು ಇದು ಈ ಪ್ಲಾಟ್ ಬಂದ್ಬಿಟ್ಟು 2.5 ಎಕರೆ, 2.5 ಎಕರೆ ಅಂದರೆ ಒಂದು 2ರಿಂದ 2.25, 2.5 ಎಕರೆ ಇರಬಹುದು. ಇದರ ದಾಖಲಾತಿಗಳೆಲ್ಲ ನಾನು ಪಡ್ಕೊಳ್ತೀನಿ. ಇನ್ನು ನೀವು ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಆನ್ ಮಾಡ್ಕೊಳ್ಳಿ. ಯಾಕೆಂದರೆ ನಾವು ಜಮೀನಿಗೆ ಸಂಬಂಧಪಟ್ಟ ಜೊತೆಗೆ ಸೈಟ್ಗಳಿಗೆ ಸಂಬಂಧಪಟ್ಟ ಯಾವುದೇ ಮಾಹಿತಿಯನ್ನು ಕೂಡ ನಾವು ಪ್ರತಿದಿನ ಯೂಟ್ಯೂಬಲ್ಲಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ನಿಮಗೆ ಯಾವುದು ಇಷ್ಟನೋ ಅದ್ರ ಮೇಲೆ ಖರೀದಿಗೆ ಮುಂದೆ ಬೀಳ್ಬೋದು. ಆದ್ದರಿಂದ ಬೆಲ್ಲೈಕನ್ ಆನ್ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರೇ ಆಗಲಿ ಜಮೀನು ಖರೀದಿ ಯೋಚನೆಯಲ್ಲಿದ್ದರೆ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅಂಥವ್ರಿಗೆ ತುಂಬ ಉಪಯೋಗ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಇನ್ನು ಇವತ್ತು ಈ ವಿಡಿಯೋದೊಂದಿಗೆ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ಜಮೀನಲ್ಲಿ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.